Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಇವತ್ತು ಒಂದು ಡಿಫ್ರೆಂಟಾಗಿ ತುಂಬ ಈಸಿಯಿಂದ ಹತ್ತೇ ನಿಮಿಷದಲ್ಲಿ ಒಂದು ರವೆ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ನಾನು ಯಾವ ಥರ ಮಾಡಿದೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ.
ಈಗ ನಾನು ಇಲ್ಲಿ ಒಂದು ಕಪ್ಪು ರವೆ ತಗೊಂಡಿದ್ದೀನಿ ನೋಡಿರಿ. ಚಿರೋಟಿ ರವೆ ನಾನು ತಗೊಂಡಿರೋದು, ಮೀಡಿಯಮ್ ರವೆ, ಚಿ the ಬನ್ಸಿ ರವೆ ಇಲ್ಲ, ಇದು ಚಿರೋಟಿ ರವೆ ಅಂತಾರಲ್ಲ ಆ ರವೆ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ತುಪ್ಪ ತೊಗೊಂಡಿದ್ದೀನಿ ನೋಡಿರಿ. ಅದೇ ಕಪ್ಪಲ್ಲಿ ನಾನು ಒಂದು ನಾನು ಎಷ್ಟು ರವೆ ತೊಗೊಂಡಿದ್ದೆ ಅದೇ ಕಪ್ ಅದು ಅಷ್ಟು ಅಷ್ಟೇ ಮೆಜರ್ಮೆಂಟಾಗಿ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಇಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಒಂದೇ ಒಂದು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಇಷ್ಟು ನಾನು ರವೆ ತೊಗೊಂಡಿದ್ದೆಲ್ಲ, ಅದು ಅದಕ್ಕಿಂತ ಸ್ವಲ್ಪ ಕಡಿಮೆಗೆ ಕೊಬ್ಬರಿ ಕೊಬ್ಬರಿ ತುರಿದಿಟ್ಕೊಂಡಿದ್ದೆ, ಅದನ್ನು ತೊಗೊಂಡಿದ್ದೀನಿ ನೋಡಿ. ಇಷ್ಟೇ ಹತ್ತೇ ನಿಮಿಷದಲ್ಲಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರ್ತದೆ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಟೈಮ್ ಪಾಸ್ಗಂತೂ ತುಂಬಾ ಚೆನ್ನಾಗಿರ್ತದೆ. ಯಾರಾದರೂ ಮನೆಗೆ ಗೆಸ್ಟ್ ಬಂದುಬಿಟ್ರೆ ಬೇಗ ಒಂದು ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೊಡ್ಬೋದು ರವೆ ಉಂಡೆನ, ಅಷ್ಟು ಚೆನ್ನಾಗಿರ್ತದೆ. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿರಿ. ಇವಾಗ ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆದ ತಕ್ಷಣ ಎರಡು ಸ್ಪೂನ್ ತುಪ್ಪ ಹಾಕೋತೀನಿ. ಫಸ್ಟು ತುಪ್ಪದಲ್ಲಿ ಹುರ್ಕೋಬೇಕು. ದ್ರಾಕ್ಷಿ, ಬಾದಾಮಿ ಎರಡೂ ನಾನು ಹುರ್ಕೋತೀನಿ. ಇದನ್ನು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪದಲ್ಲೇ ಮಾಡಿದ್ರೇ ಟೇಸ್ಟ್ ಬರೋದು, ಇಲ್ಲಿ ಎಣ್ಣೆ ಹಾಕಿದ್ರೆ ಅಷ್ಟು ರುಚಿ ಬರೋಲ್ಲ. ಇದಕ್ಕೆ ಬಾದಾಮಿ, ಗೋಡಂಬಿ ಎರಡನ್ನೂ ಈ ಥರ ಫ್ರೈ ಮಾಡಿ ಇಟ್ಕೋತಾ ಇದ್ದೀನಿ ನೋಡಿರಿ. ಫಸ್ಟ್ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮೇ ಇಟ್ಟಿದ್ದೀನಿ, ಮೀಡಿಯಮ್ ಫ್ಲೇಮ್ ಏನು ಇಟ್ಟಿಲ್ಲ. ಹೈ ಫ್ಲೇಮಲ್ಲೇ ಫ್ರೈ ಮಾಡಿ ಇಡ್ತಾಯಿದ್ದೀನಿ. ಫಸ್ಟು ನಾವು ಏಕೆಂದರೆ ನಾವು ಫಸ್ಟು ಅದೇ ತುಪ್ಪದಲ್ಲಿ ನಾವು ಹುರ್ಕೊಂಡು ಹುರ್ಕೊಂಡು ಎತ್ತಿಟ್ಕೊಂಡ್ರೆ ಮಿಕ್ಸ್ ಮಾಡ್ಕೋಬೋದು. ಸುಮ್ಮನೆ ಮತ್ತೆ ಮ ಇದು ಅದಕ್ಕೆ ಬೇರೆ ತುಪ್ಪ ಸುಮ್ಮನೆ ವೇಸ್ಟ್ ಆಗುತ್ತಲ್ವ. ಜಾಸ್ತಿ ತುಪ್ಪದ ತಿನ್ನೋದಕ್ಕೂ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಅದಕ್ಕೆ ನಾವು ಅದೇ ತುಪ್ಪದಲ್ಲ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈಗ ಅದು ಇವಾಗ ಅದು ಎತ್ತಿಟ್ಟೆ, ಮತ್ತು ಅದು ಅದೇ ತುಪ್ಪದಲ್ಲಿ ದ್ರಾಕ್ಷಿ ಹುರಿತಾ ಇದ್ದೀನಿ. ದ್ರಾಕ್ಷಿನ ಇದೇ ಥರ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು ಇದನ್ನು. ಇವಾಗ ಅದನ್ನು ಸಪ್ರೇಟ್ ಮಾಡ್ತಾಯಿದ್ದೀನಿ. ಇವಾಗ ಅದೇ ಅದೇ ತುಪ್ಪದಲ್ಲಿ ನಾನು ರವೆ ಹುರ್ಕೋತೀನಿ. ಇವಾಗ ನಾನು ಅದು ಅದಕ್ಕೆ ತೆಂಗಿನಕಾಯಿ ಹಾಕ್ತಾ ನಾವು ಕೊಬ್ಬರಿ ತೊಗೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದೇ ಕೊಬ್ಬರಿ ಎಣ್ಣೆಯಲ್ಲಿ ಕೊಬ್ಬರಿನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡಿ ಫ್ರೈ ಅದು ಹಸಿದು ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗಿರ್ತದೆ. ಕೊಬ್ಬರಿ ಸ್ವಲ್ಪ ಫ್ರೈ ಮಾಡಿದ್ನಲ್ಲ, ಇವಾಗ ರವೆ ಹಾಕ್ಕೋತಾ ಇದ್ದೀನಿ ನೋಡಿರಿ ಅದು ಅದಕ್ಕೇ. ಇವಾಗ ಅದೇ ತುಪ್ಪದಲ್ಲಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ನೋಡಿ. ಇಷ್ಟೇ, ಸ್ವಲ್ಪ ಬಿಸಿ ಆದರೂ ಸಾಕು, ಜಾಸ್ತಿ ಏನು ರೋಸ್ಟ್ ಮಾಡೋದೇನು ಬೇಕಾಗಿರೋದಿಲ್ಲ. ಸ್ವಲ್ಪ ಹಸಿ ವಾಸನೆ ಹೋದರೂ ಸಾಕು. ತುಪ್ಪದಲ್ಲಿ ರವೆ ಹುರಿದ್ರೆ ಗಮ್ಮಂತ ಸ್ಮೆಲ್ ಬರುತ್ತೆ, ಚೆನ್ನಾಗಿರ್ತದೆ ಸ್ಮೆಲ್ಲು. ಒಂದು ಐದು ನಿಮಿಷ ಹಿಂಗೆ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು, ಹೈ ಫ್ಲೇಮ್ ಮಾಡಬಾರ್ದು ರವೆ ಹಾಕಿದಾಗ.
ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ಇವಾಗ ಏಲಕ್ಕಿ ಕಾಯಿ ಹಾಕಿದ್ನಲ್ಲ, ಅದನ್ನು ಫ್ರೈ ಮಾಡಿದ್ದೆ, ಅದನ್ನು ಸಪ್ರೇಟ್ ಮಾಡ್ತಾಯಿದ್ದೀನಿ. ಇವಾಗ ಅದನ್ನ ಪುಡಿ ಮಾಡಿ ಹಾಕ್ತೀನಿ, ಏಲಕ್ಕಿ ಕಾಯಿ ಪುಡಿನ. ಇವಾಗ ಇದು ರೋಸ್ಟ್ ಆಗಿದೆ ನೋಡಿ. ಇವಾಗ ರವೆ ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಉಟ್ ಹುರ್ಕೊಂಡಿದ್ದೀನಿ. ಇವಾಗ ದ್ರಾಕ್ಷಿ ಗೋಡಂಬಿ ಎಲ್ಲ ಹುರ್ಕೊಂಡಿದ್ದೀನಲ್ಲ, ಮತ್ತೆ ಅದನ್ನ ಅದರೊಳಗಡೆ ಹಾಕ್ತಾಯಿದ್ದೀನಿ. ಮಧ್ಯ ಮಧ್ಯೆ ದ್ರಾಕ್ಷಿ ಗೋಡಂಬಿ ಸಿಕ್ಕಿದ್ರೆ ತಿನ್ಬೇಕಾದ್ರೆ ಚೆನ್ನಾಗಿರುತ್ತಲ್ವ. ಇವಾಗ ನಾನು ಇದನ್ನ ದ್ರಾಕ್ಷಿನ ಅದೇ ಥರ ಹಾಕಿದ್ದೀನಿ, ಹಂಗೆ ಸಪ್ರೇಟಾಗಿ ಇವಾಗ ರವೆ ಜೊತೆ. ಇವಾಗ ಸ್ವಲ್ಪ ಇದನ್ನ ಪೌಡ್ರ್ ಮಾಡಾಕ್ತಾಯಿದ್ದೀನಿ. ಪೌಡ್ರ್ ಮಾಡಿ ಹಾಕಿದ್ರೆ ಚೆನ್ನಾಗಿರ್ತದೆ ಅಂತ ನಾನು ಸ್ವಲ್ಪ ಪೌಡ್ರ್ ಮಾಡಾಕ್ತಾಯಿದ್ದೀನಿ. ಇದು ಗೋಡಂಬಿ ಬಾದಾಮಿ ಪೌಡ್ರ್ ಮಾಡಾಕ್ತಾಯಿದ್ದೀನಿ. ಸಕ್ಕರೆನೂ ಸ್ವಲ್ಪ ಪೌಡ್ರ್ ಮಾಡ್ತೀನಿ ಇದನ್ನು, ಏಕೆಂದರೆ ಅದೇ ಥರ ಹಾಕಿದ್ರೆ ಉದುರು ಉದುರೋಗುತ್ತೆ ಸಕ್ಕರೆ, ದಪ್ಪ ಸಕ್ಕರೆ ಅಲ್ವಾ ಇದು. ಸ್ವಲ್ಪ ಒಂದು ಎರಡು ರೌಂಡು ಪೌಡ್ರ್ ಮಾಡಿ ಹಾಕಬೇಕು ರವೆನ. ನೋಡಿ ಈ ಥರ ಪುಡಿ ಮಾಡಿ. ಆವಾಗ ನಾವು ಉಂಡೆ ಕಟ್ಟಬೇಕಾದ್ರೆ ಈಸಿ ಆಗುತ್ತೆ ನಮಗೆ. ಇವಾಗ ಅದ್ರ ಸಕ್ಕರೆ ಜೊತೆಗೆ ಸೇರಿಸ್ತಾ ಇದ್ದೀನಿ, ರವೆನ ಪೌಡ್ರ್ ಮಾಡಿದೆ. ಇವಾಗ ಒಂದು ಸಲ ಎಲ್ಲ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಉಂಡೆ ಕಟ್ಟೋದಷ್ಟೇ. ನೋಡಿ ಇಷ್ಟೇ ಇಷ್ಟು ಹಾಲು ತೊಗೊಂಡಿದ್ದೀನಿ, ಜಾಸ್ತಿ ಹಾಲು ಹಾಕೋಕೆ ಹೋಗ್ಬೇಡ್ರಿ, ತೆಳ್ಳೆ ಆಗೋಗುತ್ತೆ. ನೋಡಿಕೊಂಡು ಮೀಡಿಯಮ್ ನಮಗೆ ಉಂಡೆ ಕಟ್ಟೋಕ್ಕಾಗುವಷ್ಟು ಬರಬೇಕು. ಆ ಥರ ನಾವು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಈ ಥರ ಉಂಡೆ ಕಟ್ಟಬೇಕಷ್ಟೇ. ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡೋದಂತೂ ಮರಿಬೇಡಿ, ದಯವಿಟ್ಟು ಲೈಕ್ ಮಾಡಿ. ನೋಡಿ ಇನ್ನು ಸ್ವಲ್ಪ ಹಾಲು ಹಾಕ್ತೆ. ಇವಾಗ ಉಂಡೆ ಕಟ್ಟೋಕ್ಕಾಗುತ್ತಂತ ನೋಡ್ಕೋಬೇಕು ನಾವು. ನೋಡಿ ಇವಾಗ ಉಂಡೆ ಕಟ್ಟೋಕ್ಕಾಗ್ತು ನೋಡಿರಿ, ಇಷ್ಟೇ. ಇದನ್ನ ಉಂಡೆ ಕಟ್ಟಿಟ್ಬಿಟ್ರೆ ಸ್ವಲ್ಪ ಡ್ರೈ ಆದ ತಕ್ಷಣ ಗಟ್ಟಿ ಆಗುತ್ತೆ. ಇದು ಎಷ್ಟು ಸಾಫ್ಟಾಗಿರ್ತದೆ, ಕಲ್ಲು ಥರ. ಒಂದೊಂದು ಒಬ್ಬೊಬ್ಬರು ಅಂಗಡಿಯಲ್ಲೇ ತತ್ತೀವಪ್ಪ, ಅದನ್ನ ಅದನ್ನ ತಿನ್ನೋಕ್ಕೆ ಆಗೋದಿಲ್ಲ, ಅಷ್ಟು ಗಟ್ಟಿ ಇರ್ತವೆ, ತಿನ್ನೋಕ್ಕೆ ಆಗೋದಿಲ್ಲ. ಈ ಥರ ಮನೆಯಿಂದ ಮನೆಯಲ್ಲೇ ಆರಾಮಾಗಿ ಎಷ್ಟು ಚೆನ್ನಾಗಿ ಮಾಡ್ಕೊಬೋದಲ್ವ, ಹತ್ತೇ ನಿಮಿಷದಲ್ಲಿ ಮಾಡ್ಕೊಬೋದು. ದಯವಿಟ್ಟು ಅಂಗಡಿಯಲ್ಲಿ ತಂದು ತಿನ್ನಬೇಡಿ, ಅವ್ರು ಯಾವ್ಯಾವ ಹೊತ್ತು ಮಾಡಿರ್ತಾರೋ. ನಾನು ಮೊನ್ನೆ ಅಂಗಡಿಯಿಂದ ತಂದು ಸುಮ್ಮನೆ ಬಿಸಾಕಿದ್ದೀವಿ ಅದನ್ನು. ಕಲ್ಲು ಥರ ಐತೆ, ತಿನ್ನೋಕ್ಕೆ ಆಗೋದಿಲ್ಲ. ಕಲ್ಲು ಅಲ್ಲಲ್ಲಿ ಕಚ್ಚಬೇಕು ಅದನ್ನು, ಅಷ್ಟು ಗಟ್ಟಿ ರವೆ ಉಂಡೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಇಷ್ಟಕ್ಕೆ ಒಂದು ಎಂಟು ಒಂಬತ್ತು ಆಗಿತ್ತು ಅಷ್ಟೇ ರವೆ ಉಂಡೆ. ನಾವು ಯಾವ ಸೈಜ್ ಬೇಕಾದ್ರೂ ಬೇಕಾದ್ರೆ ಮಾಡ್ಕೊಬೋದು, ನಾವು ಚಿಕ್ಕದಾಗಾರ ಮಾಡ್ಕೊಬೋದು, ದೊಡ್ಡದಾಗಾರ ಮಾಡ್ಕೊಬೋದು. ನಮಗೆ ಮಿ ಯಾವ ಥರ ಸೈಜ್ ಬೇಕಾದರೂ ನಾವು ಉಂಡೆ ಕಟ್ಕೊಬೋದು ಇದನ್ನು. ನೋಡಿ ಎಷ್ಟು ಆಯಿತು, ಒಂದು ಹನ್ನೆರಡು ಹನ್ನೊಂದೇನೋ ಆಗೈತೆ. ಮೂರು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಏನೋ ಆಗೈತೆ. ಹನ್ನೊ ಹನ್ನೊಂದು ಉಂಡೆ ಆಗಿದೆ ಒಂದು ಗ್ಲಾಸ್ಗೆ. ಒಂದು ಕಪ್ ರವೆ ಅಷ್ಟೇ ತೊಗೊಂಡಿದ್ದದ್ದು ನೋಡಿರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.